ಹೋಗುದಿಲ್ಲ. ರಾಜೀವ್ ಕಾಗೆ ಅವ್ರು ಹೇಳಿದರು, ಚುನಾವಣೆ ಆಗಬಾರ್ದಾಗಿತ್ತು, ಅವಿರೋಧ ಆಗಬೇಕಾಗಿತ್ತು, ಚುನಾವಣೆ ಆಗಬೇಕು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಚುನಾವಣೆಗಳು ಐದು ವರ್ಷಕ್ಕೊಂದ್ಸರಿ ಆದಾಗ ಮಾತ್ರ ನಮಗೆ ಮತದಾರರನ್ನ ಹೇಗೆ ನಾವು ಉಳಿಸ್ಕೋಬೇಕು, ಅವರ ಪ್ರೀತಿಯನ್ನ ಹೇಗೆ ಗಳಿಸ್ಕೋಬೇಕು, ಅವರ ಪ್ರೀತಿ ಇನ್ನಷ್ಟು ಹೆಚ್ಚು ಮಾಡಲಿಕ್ಕೆ ನಾವೇನು ಶ್ರಮ ವಹಿಸಬೇಕು ಅಂತಕ್ಕಂಥ ಅರಿವು ಚುನಾವಣೆ ಆದಾಗ ಗೊತ್ತಾಕತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ. ಈ ಸಕ್ಕರೆ ಕಾರ್ಖಾನೆಗೆ ಚುನಾವಣೆ ಆಗ್ತಾ ಅವರು ಮತದಾರರ ಮಧ್ಯದಲ್ಲಿ ಇದ್ಕೊಂಡು ಅವರ ಕಷ್ಟ ಕಾರ್ಪಣ್ಯಗಳು ಏನಿದೆ ಅಂತಕ್ಕಂಥ ಅವರ ನಜರಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಚುನಾವಣೆ ಆಗಬೇಕು. ಆವಾಗ ಚುನಾವಣೆ ಆದಂಥ ಸಂದರ್ಭದಲ್ಲಿ ತೀರ್ಪು ಕೊಡೋರು ಅವರು. ನಾನು ನೀನು ಇಬ್ಬರು ವಕೀಲರು, ಇವ್ರ ಪರವಾಗಿ ವಕಾಲತ್ತು ಹಾಕ್ತೀವಿ, ನಮ್ಮ ಕಕ್ಷಿದಾರರು ಒಳ್ಳೆಯವರು ಅದಾರ, ಇವರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ನಾವು ಯಾರ ಹತ್ರ ಕೇಳ್ತೀವಿ ಅಂತಂದ್ರೆ, ನಾಳೆ ರವಿವಾರ ದಿವಸ ಮತ ಹಾಕ್ತಕ್ಕಂಥ ಮತದಾರ ನೀವು ಯಾರಪ್ಪ ಅಂತಂದ್ರೆ ನ್ಯಾಯಾಧೀಶರು. ಆ ನ್ಯಾಯಾಧೀಶರ ಹತ್ರ ಬಂದು ನಮ್ಮ ಕಕ್ಷಿದಾರರ ಪರವಾಗಿ ನಾವು ವಕಾಲತ್ತು ಹಾಕಿ ನಾವು ಮಾತಾಡ್ತೀವಿ, ಹೇಳ್ತೀವಿ. ಆದರೆ ನ್ಯಾಯವನ್ನು ಒದಗಿಸ್ತಕ್ಕಂಥವ್ರು ಯಾರಾದರೂ ಇದ್ರೆ ಇಲ್ಲಿ ಕೂತಿರ್ತಕ್ಕಂಥ ನೀವು, ನೀವೇ ನ್ಯಾಯಾಧೀಶರು. ಪ್ರಚಾರ ಅಪಪ್ರಚಾರ ಮಾಡ್ತಾರೆ. ಮತ್ತು ವಿರೋಧ ಪಕ್ಷದವ್ರು ಇದ್ದವರು ನಮ್ಮನ್ನು ಹೊಗಳಕ್ಕೆ ಹತ್ತಿರಂದ್ರೆ ನೀವು ಹೆಂಗೆ ಓಟ್ ಹಾಕವ್ರು? Laxman savdi ದರೋಡಿ ಮಾಡ್ಯಾನು, ರಾಜು ಕಾಗೆ ದರೋಡಿ ಮಾಡ್ಯಾನು, ಇವರು ಕಾರ್ಖಾನೆನ ಮಾರ್ಕೊಂಡಾರು ಇಂಥದ್ದು ಹೇಳಿದಾಗ ನಮ್ಮ ಮನಸ್ಸು ಕಲುಷಿತ ಆಗುತ್ತೆ. ಅದನ್ನು ಅವ್ರು ಹೇಳಕ್ಕೆ ಬರ್ತಾರೆ. ಆದ್ರೆ ನಾನು ನಿಮಗೆ ಕೇಳ್ತೀನಿ, ಸತ್ಯೂರವರು ಒಂದ್ಸರಿ ಬೆಂಗಳೂರಿಗೆ ಹೋಗುವಂಥ ಪ್ರಸಂಗ ಬಂತಂತ ಇಟ್ಕೊ, ಬಸ್ಸಿಗೆ ಹೋಗಬೇಕು. ಬಸ್ಸಿಗೆ ಹೋಗುವ ಹೊತ್ನಾಗ ಟಿಕೆಟ್ ತೆಗಿತೀರಿ, ಬಸ್ಸಿನೊಳಗೆ ಕೂಡ್ತೀರಿ. ನೀವೆಲ್ಲರೂ ಕುಂತ ಮೇಲೆ ಡ್ರೈವರ್ ಬಂದು ಕೂಡ್ತಾನಿಲ್ಲ. ಆ ಡ್ರೈವರ್ ಬರುವಾಗ ಆ ಡ್ರೈವರ್ ಬಂದು ಕೂತ ಮೇಲೆ ಮ್ಯಾಗ ಒಬ್ಬ ಏರಿ, ಇದು ಸ್ಟೇರಿಂಗು, ಇದು ಬ್ರೇಕು, ಇದು ಕ್ಲಚ್ಚು, ಇದು ಲಿವರು, ಹಿಂಗೆ ತಿರುಗಿ ಎಡಕ್ಕೆ ತಿರುಗಿದ್ರೆ ಈ ಕಡೆ ಹೊಳತೈತಿ, ಬಲಕ್ಕೆ ತಿರುಗಿದ್ರೆ ಈ ಕಡೆ ಹೊಳತೈತಿ, ಹಿಂಗೆ ಹೊಡ್ಕೋತ ಹೋಗತ್ತೆ. ಅವಾಗ ಹೇಳಕ್ಕೆ ಹತ್ತಿದಂದ್ರೆ ನೀವೇನಂತೀರಿ? ಈ ಡ್ರೈವರ್ ನಮ್ಮನ್ನು ಬೆಂಗಳೂರಿಗೆ ಹೋದ ಹೊಸಗೆಲ್ಲ ಈ ಓರಿ ಓರಿ ಹಳ್ಳಕ್ಕೆ ಹೋಗಿತಾನೋ ಅಂತಕ್ಕಂಥ ಭಾವನೆ ನಿಮಗೆ ಬರ್ತೈತಿಲ್ಲ. ಈಗ ಹತ್ತು ಹದಿನೈದು ವರ್ಷದೊಳಗೆ ನಿಮ್ಮನ್ನು ಸಾಕಷ್ಟು ಸರಿ ಬೆಂಗಳೂರಿಗೆ ತೊಗೊಂಡು ಹೋಗಿರ್ತಕ್ಕಂಥ ಡ್ರೈವರ್ಗಳು ಇಲ್ಲಿ ಅದಾರಲ್ಲ, ಯಾವಾಗ ಆಕ್ಸಿಡೆಂಟ್ ಆಗೈತೆ ಮತ್ತು ಯಾವ ಬಸ್ಸಿನಾಗ ಹತ್ಬೇಕು ಅನ್ನೋದು ನೀವು ತೀರ್ಮಾನ ಮಾಡಿ. ಹೊಸದಾಗಿ ಬಂದ ಡ್ರೈವರ್ಗೆ ಗೊತ್ತಿ, ಡ್ರೈವಿಂಗ್ ಹೆಂಗೆ ಮಾಡೋದು ಗೊತ್ತಿಲ್ಲ, ಕ್ಲಚ್ ಗೊತ್ತಿಲ್ಲ, ಬ್ರೇಕ್ ಗೊತ್ತಿಲ್ಲ, ಲಿವರ್ ಗೊತ್ತಿಲ್ಲ, ಸ್ಟೇರಿಂಗ್ ಗೊತ್ತಿಲ್ಲ, ಯಾವ ಸಂದರ್ಭದಾಗ ಯಾವ ಗೇರ್ ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ. ಅಂಥ ಡ್ರೈವರ್ ಬಂದು ಕುಂತ್ರೆ ಅಂಥ ಬಸ್ಸಿನಾಗ ನೀವು ಕುಂತು ಬೆಂಗಳೂರಿಗೆ ಹೋಗಕ್ಕೆ ಸಾಧ್ಯ ಐತೇನೋ? ಅದಕ್ಕೆ ಯಾರು ಒಳ್ಳೆ ಡ್ರೈವರ್ ಅದಾರ. ಮತ್ತು ಇವತ್ತು ನಾವು ನಿರ್ಣಯ ಮಾಡಿದ್ವಿ, ರಾಜು ಕಾಗೆ ಅವರು ನಾವು ಸೇರಿಕೊಂಡು ಸುಮಾರು ಹದಿನೈದು ಜನರ ಒಂದು ಸಲಹಾ ಸಮಿತಿಯನ್ನು ಮಾಡ್ತೀವಿ.
ನಿಮ್ಮ ಬೇಡಿಕೆ ಏನು? ಕೃಷ್ಣಾ ಸಕ್ಕರೆ ಕಾರ್ಖಾನೆಗೆ ಬೇಗ ಕಬ್ಬು ಕಳಿಸ್ರಿ ಅಂತ ಹೇಳಿದಾಗ ಅದನ್ನು ತರ್ತಕ್ಕಂಥ ಜವಾಬ್ದಾರಿ ಇರಬೇಕು. ಎರಡನೇದೇನು? ನೀವು ಕಬ್ಬು ಆದ್ಮೇಲೆ ಒಂದು ತಿಂಗಳದಾಗ ಬಿಲ್ ಕೊಡ್ರಿ ಅಂತ ನೀವು ಕೇಳಿ. ನೀವು ಖಾಸಗಿ ಕಾರ್ಖಾನೆಯವ್ರಿಗೆ ಕಬ್ಬು ಕಳಿಸಲಾಕ ಯಾಕೆ ನೀವು ಆತುರದಿಂದ ಮಾಡ್ತಾರೆ ಅಂದ್ರೆ ಒಂದು ತಿಂಗಳದಾಗ ಬಿಲ್ ಕೊಡ್ತಾರೋ ಅಂತೇಳಿ. ಆದ್ರೆ ಖಾಸಗಿ ಕಾರ್ಖಾನೆಯವ್ರು ಮಾಡ್ತಕ್ಕಂಥದ್ದೇನು? ಒಂದು ಟ್ರಿಪ್ ಕಬ್ಬಿಗೆ ಎರಡು ಟನ್ ಕಾಟಾದೊಳಗೆ ಮೋಸ ಮಾಡ್ತಾರೆ. ಎರಡು ಟನ್ ಹೊಡಿತಾರೆ, ಎರಡು ಟನ್, ಎರಡೂವರೆ ಟನ್, ಒಬ್ಬೊಬ್ಬರು ಬಂಟ್ರ ಮೂರು ಮೂರು ಟನ್ ಹೊಡಿತಾರೆ. ಒಂದು ಟನ್ ಕಬ್ಬ ಹೊಡೆದ್ರೆ ಎಷ್ಟು ನಮ್ಮ ರೈತರದ್ದು ಹಾನಿ ಆಕತ್ತಂದ್ರೆ ನಾಲ್ಕೂವರೆ ಸಾವಿರ. ಕಬ್ಬಿಂದ ಮೂರು, ವಾತಕದವ್ರದ್ದು ಐದುನೂರು, ತೋಡ್ನವ್ರದ್ದು ಐದುನೂರು, ಸರ್ಕಾರದ ಟ್ಯಾಕ್ಸ್ ಐದುನೂರು, ನಾಲ್ಕೂವರೆ ಸಾವಿರ. ಎರಡು ಟನ್ ಹೊಡೆದ್ರೆ ಎಷ್ಟಾಯ್ತು? ಒಂಬತ್ತು ಸಾವಿರ. ಒಂದು ಟ್ರಿಪ್ಪಿಗೆ ಒಂಬತ್ತು ಸಾವಿರ ಅವ್ರು ಗಳಿಸ್ತಾರೆ. ಆದರೆ ಕೃಷ್ಣಾ ಸಕ್ಕರೆ ಕಾರ್ಖಾನೆ ಮೂವತ್ತು ವರ್ಷದಿಂದ ಇವತ್ತಿನ ನಡ್ಕೋತ ಬಂದಿದ್ದಲ್ಲ, ಒಂದು ದಿವಸನೂ ಒಬ್ಬ ರೈತರದ ಒಂದು ಕ್ವಿಂಟಲ್ ಕಬ್ಬವನ್ನ ಮೋಸ ಮಾಡಿ ತಗೊಂಡಿರ್ತಕ್ಕಂಥ ಉದಾಹರಣೆ ಇಲ್ಲ. ಅಂತ ಉದಾಹರಣೆ ಯಾರೇ ತೋರಿಸಿದ್ರೆ ಇವರೆಲ್ಲರನ್ನೂ ರಾಜೀನಾಮೆ ಕೊಡಿಸುವಂತ ಕೆಲಸ ನಾನು ಮಾಡ್ತೇನೆ. ಯಾಕಂದ್ರೆ ಈ ಕಾರ್ಖಾನೆ ನಿಮ್ಮದು, ಕಬ್ಬು ನಿಮ್ಮದು, ಇದನ್ನು ನಡೆಸೋರು ನೀವು, ಇದನ್ನ ಲಾಭ ತಗೊಳ್ಳೋರು ನೀವು. ಒಂದು ಕ್ವಿಂಟಲ್ ಮೋಸ ಮಾಡ್ಲಾರ್ದ ಕಬ್ಬವನ್ನು ತಗೊಳ್ತಕ್ಕಂಥ ಏಕೈಕ ಕಾರ್ಖಾನೆ ಅದು ಯಾವ್ದಾದ್ರೂ ಇದ್ರೆ ಅದು ಕೃಷ್ಣಾ ಸಕ್ಕರೆ ಕಾರ್ಖಾನೆ ಅಂತ ಇವತ್ತು ಎದೆ ತಟ್ಟಿ ಹೇಳಲಿಕ್ಕೆ ನನಗೆ ಅಭಿಮಾನ ಇದೆ ಮತ್ತು ಹೆಮ್ಮೆ ಇದೆ. ತೂಕದಲ್ಲಿ ಮೋಸ ಇಲ್ಲ. ಎರಡನೇ ಬೇಡಿಕೆ ಏನು? ಕಬ್ಬ ಕಳಿಸಿದ ಮೇಲೆ ಬೇಗನೆ ನಮಗೆ ಬಿಲ್ ಕೊಡಬೇಕು. ನಾವು ರಾಜು ಕಾಗೆ ಅವರು ಚಿಂತನೆಯನ್ನು ಮಾಡಿದ್ವಿ. ಯಾವ ರೈತ ಕಬ್ಬ ಕಳಿಸ್ತಾನೆ ಒಂದು ತಿಂಗಳದೊಳಗೆ ಅವ್ರು ಪೇಮೆಂಟ್ ಮಾಡಿ. ಇದು ಒಂದನೇದು ನಿಮ್ಮದು. ಎರಡನೇದು, ಕಾರ್ಖಾನೆ ಈಗ ಮೂವತ್ತೈದು ಕೋಟಿ ಹಾನಿಯಲ್ಲಿದೆ. ಯಾಕಾಯ್ತು? ಎರಡ್ ಸಾವಿರದ ಹದಿನೆಂಟರಾಗ ಮೂವತ್ತೈದು ರೂಪಾಯಿಗೆ ಕಿಲೋ ಸಕ್ಕರೆ ಮಾರ್ತಿತ್ತು. ಅವಾಗ ಎಲ್ಲ ಕಾರ್ಖಾನೆಯವರು ಇಪ್ಪತ್ತೊಂಬತ್ತು ನೂರು ರೂಪಾಯಿ ಡಿಕ್ಲೇರ್ ಮಾಡಿದ್ರು, ನಾವು ಇಪ್ಪತ್ತೊಂಬತ್ತು ನೂರು ಡಿಕ್ಲೇರ್ ಮಾಡಿದೀವಿ. ನವೆಂಬರ್ ಡಿಸೆಂಬರ್ ಕಬ್ಬು ಹರಿದಾಯ್ತು. ಜನವರಿ ಮೊದಲನೇ ವಾರದೊಳಗೆ ಮೂವತ್ತೈದು ಇದ್ದದ್ದು ಇಪ್ಪತ್ತೈದು ಇಪ್ಪತ್ತು ಸಕ್ಕರೆದಾಗ. ಎಲ್ಲ ಕಾರ್ಖಾನೆಯವರು ನಮಗೆ ಇಪ್ಪತ್ತೊಂಬತ್ತು ನೂರು ಕೊಡೋಕ್ಕಾಗೋದಿಲ್ಲ, ನಾವು ಇಪ್ಪತ್ತೈದು ನೂರು ಕೊಡೋಣ ಅಂತೇಳಿ ಡಿಕ್ಲೇರ್ ಮಾಡಿದ್ರು, ಇಪ್ಪತ್ತೈದು ನೂರು ಕೊಡೋಕೈತೆ. ಅವತ್ತಿನ ದಿವಸ ನಾವು ಕಲ್ಯಾಣ ಮಂಟಪ ಉದ್ಘಾಟನೆ ಮಾಡ್ತಾ ಇದ್ವಿ, ಸಿದ್ದೇಶ್ವರ ಶ್ರೀಗಳು ಬಂದಿದ್ರು ಉದ್ಘಾಟನೆ. ಅವಾಗ ನಾನು ಮತ್ತು ರಾಜು ಕಾಗೆ ಅವರು ತೀರ್ಮಾನ ಮಾಡಿದ್ವಿ, ಈಗ ಎರಡು ತಿಂಗಳದ ನಾವು ಹಣ ಇಪ್ಪತ್ತೊಂಬತ್ತರ ಕೊಟ್ಟಿವಿ, ಮುಂದೆ ಕಳಿಸ್ತಕ್ಕಂಥ ರೈತರಿಗೆ ಇಪ್ಪತ್ತೈದು ನೂರು ಕೊಟ್ಟರೆ ರೈತರ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಆಗ್ತದೆ ಅಂತ ತಿಳ್ಕೊಂಡು ಹಾನಿ ಆದ್ರೂ ಪರವಾಗಿಲ್ಲ. ಅದು ಎಷ್ಟು ಹಾನಿ ಆಯ್ತು ಅಂತಂದ್ರೆ ಏಳು ಲಕ್ಷ ಕ್ರಷಿಂಗ್ ಮಾಡಿದ್ದೀವಿ, ನಾಲ್ಕುನೂರು ಡಿಫ್ರೆನ್ಸ್ ಅಂದ್ರೆ ಏಳು ನಾಲ್ಕು ಇಪ್ಪತ್ತೆಂಟು ಇಪ್ಪತ್ತೆಂಟು ಕೋಟಿ ರೂಪಾಯಿ ಅವತ್ತು ಹಾನಿ ಆಯ್ತು. ಆ ಹಾನಿ ಇವತ್ತಿಗೂ ಮುಂದೆ ಬಂದಿದೆ. ಆ ಹಾನಿ ಕಡಿಮೆ ಮಾಡೋದೇನು ಬಹಳ ದೊಡ್ಡದಿಲ್ಲ. ಖಾಸಗಿ ಕಾರ್ಖಾನೆಯವರು ಒಂದು ಸೀಸನ್ದಾಗ ಎರಡು ಟನ್ ಕಬ್ಬ ಮೋಸ ಮಾಡಿ ಮಾಡಿ ತೊಗೊಳಕತ್ತೀರಂದ್ರೆ ಒಂದು ಸೀಸನ್ದಾಗ ಕಮ್ಮಿ ಕಮ್ಮಿ ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ಕಾಟದಾಗ ಮೋಸ ಮಾಡಿ ಕಿಸಿಂದ ಹಣ ಗಳಿಸ್ತಕ್ಕಂಥದ್ದು ನಾವು ನೋಡಿದ್ವಿ. ನಾನೇನು ಇಲ್ಲೇ ಹೇಳಕತ್ತಿಲ್ಲ, ವಿಧಾನಸಭೆದಾಗೂ ಕೂಡ ಹಿಂದಿನ ಸರ್ಕಾರದಾಗೂ ಮಾತಾಡಿದ್ದೀನಿ, ಈಗಿನ ಸರ್ಕಾರದಾಗೂ ಮಾತಾಡಿದ್ದೀನಿ. ನಮ್ಮ ರೈತರಿಗೆ ಮೋಸ ಆಗ್ತದೆ, ರೈತರ ರಕ್ತ ಹೀರ್ತಕ್ಕಂಥ ಕಾರ್ಯಗಳನ್ನು ಖಾಸಗಿ ಕಾರ್ಖಾನೆಯವರು ಮಾಡ್ತಾ ಇದ್ದಾರೆ, ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ನಾನು ಮೂರು ಬಾರಿ ವಿಧಾನಸಭೆಯಲ್ಲಿ ಘಂಟಾಘೋಷವಾಗಿ ಹೇಳಿದೆ. ದುರ್ದೈವ ಇಲ್ಲಿ ತನಕ ಅದನ್ನ ನಿಲ್ಲಿಸುವಂತ ಕಾರ್ಯ ಆಗದೇ ಇದೆ. ಕನಿಷ್ಠ ಪಕ್ಷ ನಮ್ಮ ಕಾರ್ಖಾನೆ ಉದಾಹರಣೆಯಾಗಿ ಇಟ್ಕೊಂಡು ಒಂದು ಕ್ವಿಂಟಲ್ ಮೋಸ ಮಾಡಲಾರ್ದೆ ಈ ಕಾರ್ಖಾನೆ ನಡೆಸಿದ್ದಾದ್ರೆ ಬೇರೆಯವರು ನಾಚಿ ಆದರೂ ಕೂಡ ಕಡಿಮೆ ಮಾಡುವಂತ ಕೆಲಸ ಆಗಲಿ ಅಂತಕ್ಕಂಥದ್ದು ಒಂದು ಅಭಿಲಾಷೆ. ಇವತ್ತು ಕಾರ್ಖಾನೆ ಲಾಭದಲ್ಲಿ ತರಲಿಕ್ಕೆ ನಾವು ಯಾಕೆ ಸಲಹಾ ಸಮಿತಿ ಮಾಡ್ತಾ ಇದ್ದೀವಿ ಅಂದ್ರೆ, ಈಗ ಹೇಳಿಲ್ಲ ಬಸ್ಸಿನ ಉದಾಹರಣೆ, ಈ ಡ್ರೈವರ್ ಬಾಜುಕ್ ಎಡಕ ಬಲಕ ನಾವು ಕೊಂಡಿರ್ತೀವಿ, ಟೇರಿಂಗ್ ಸ್ವಲ್ಪ ಹಿಂಗೆ ಹಿಂಗೆ ಅಳಗಾಡಕೈತಂದ್ರೆ ಬಡದು ಸರಳ ಹೊಡಿ ಅಂತ ಆ ಬಸ್ ಸರಳ ಹೋಗ್ಬೇಕು. ಅದರ ಜೊತೆಗೆ ಕಾರ್ಖಾನೆ ಲಾಭ ಆಗ್ಲಿಕ್ಕೆ ಏನ್ ಮಾಡಬೇಕು ಅಂತಕ್ಕಂಥ ಕಾರ್ಯಸೂಚಿಯನ್ನ ಇವತ್ತು ನಾವು ಸಿದ್ಧ ಮಾಡ್ಕೊಂಡು ಇವತ್ತು ಮುಂದುವರೆದಿದ್ದೀವಿ. ಇವತ್ತು ನಮಗೆ ದುಡಿಯುವ ಬಂಡವಾಳ ಎಷ್ಟು ಬೇಕಾಗ್ತದೆ? ಒಂದು ವರ್ಷಕ್ಕೆ ಎರಡ್ನೂರು ಕೋಟಿ ರೂಪಾಯಿ ಬೇಕು. ದುಡಿ ಬಂಡವಾಳ ಎದಕ್ಕೆ ಹತ್ತದ? ಕಬ್ಬ ಕಡಿದು ತಂದ ಮೇಲೆ ಅದನ್ನು ಸಕ್ಕರೆ ಆದ್ಮೇಲೆ ಗೋಡೌನ್ದಾಗ ಇಡ್ತೀವಿ, ನಿಮಗೆ ಕಬ್ಬಿನ ಬಿಲ್ ಕೊಡಬೇಕು, ವಾತು ಕೊಡಬೇಕು, ತೋಟಿ ಕೊಡಬೇಕು. ಅವಾಗ ಎಲ್ಲಿಂದ ದುಡ್ಡು ತರಬೇಕು? ಆ ಸಕ್ಕರೆಯನ್ನು ನಾವು ಗೋಡೌನ್ದಾಗ ಇಟ್ಟಿವಿ, ಅದಕ್ಕೆ ಒತ್ತಿ ಸಾಲ ತೆಗಿತೀವಿ, ಅದಕ್ಕೆ ದುಡಿಯುವ ಬಂಡವಾಳ ಅಂತ ಕರಿತೀವಿ. ಎರಡ್ನೂರು ಕೋಟಿ ಬೇಕು. ಎರಡ್ನೂರು ಕೋಟಿ ಯಾವ ಬಡ್ಡಿ ತರ್ತೀವಿ? ಹದಿಮೂರು ಪ್ರತಿಶತ ಬಡ್ಡಿ ದರದಲ್ಲಿ ನಾವು ಸಾಲ ತಗೋತೀವಿ D C C bank Apex bank. ನಾವು ಆಲೋಚನೆ ಮಾಡಿದ್ದು ಬಡ್ಡಿಯನ್ನು ನಾವು ಹೇಗೆ ಉಳಿಸ್ಕೋಬೇಕು. ದಿಲ್ಲಿ ಒಳಗೆ ಒಂದು N C D C bank ಅದ, ನಮ್ಮ ರಾಯರಿಗೆಲ್ಲ ಗೊತ್ತು. ಎನ್ ಸಿ ಡಿ ಸಿ ಅವರು ಈ ವರ್ಷ ಇಡೀ ದೇಶದಲ್ಲಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಐದು ಸಾವಿರ ಕೋಟಿ ರೂಪಾಯಿಗಳನ್ನ ಎಂಟು ಪ್ರತಿಶತ ಬಡ್ಡಿ ದರದಲ್ಲಿ ಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ. ಮಹಾರಾಷ್ಟ್ರದವರು ಈಗಾಗಲೇ ಮೂರು ಸಾವಿರ ಕೋಟಿ ಓದಿದ್ರು. ನಾವು ಕರ್ನಾಟಕದವರು ಕೂಡ ಅದರ ಪಾಲವನ್ನು ನಾವು ಪಡ್ಕೊಳ್ತಕ್ಕಂಥದ್ದು ಇವತ್ತು ನಮ್ಮ ಮುಂದೆ ಒಂದು ಪ್ರಸ್ತಾವನೆ ಇದೆ. ಮೊನ್ನೆ ಮುಖ್ಯಮಂತ್ರಿಗಳಿಗೆ ನಾವು ಭೇಟಿಯಾಗಿ, ನಾನು ಎಚ್ ಕೆ ಪಾಟೀಲ್ರು, ಎಂ ಬಿ ಪಾಟೀಲ್ರು, ಶಿವಾನಂದ ಪಾಟೀಲ್ರು, ಇಂಡಿ ಎಂ ಎಲ್ ಎ, ನಾನು, ರಾಜು ಕಾಗೆ ಎಲ್ಲರೂ ಹೋಗಿ ಮುಖ್ಯಮಂತ್ರಿಗಳಿಗೊಂದು ಅರಿಕೆ ಮಾಡಿ, ಎನ್ ಸಿ ಡಿ ಸಿದಿಂದ ನಮಗೆ ಮೂರು ಪ್ರತಿಶತದೊಳಗೆ ನಮಗೆ ಎರಡ್ನೂರು ಕೋಟಿ ರೂಪಾಯಿ ದುಡಿ ಬಂಡವಾಳ ಕೊಟ್ಟರೆ ಅವರು ಎಂಟು ಪ್ರತಿಶತದಲ್ಲಿ ಬಡ್ಡಿ ತಗೋತಾರೆ, ಇವರು ಹದಿಮೂರು ಪ್ರತಿಶತ ಪ್ರತಿಶತದಲ್ಲಿ ಬಡ್ಡಿ ತಗೋತಾರೆ. ಅದಕ್ಕೆ ಐದು ಪ್ರತಿಶತ ಡಿಫರೆನ್ಸ್ ಆದ್ರೆ ಟೂ ಹಂಡ್ರೆಡ್ ಕ್ರೋರ್ಸಿಗೆ ಎಷ್ಟು ಉಳಿತದಪ್ಪ ಅಂತಂದ್ರೆ ಒಂದು ವರ್ಷಕ್ಕೆ ಹತ್ತು ಕೋಟಿ ರೂಪಾಯಿ ನಮಗೆ ಬಡ್ಡಿ ಒಳಗೆ ಉಳಿತಾಯ.
ಅದನ್ನು ತಂದು ನಾವು ಕಾರ್ಖಾನೆಗೆ ದುಡಿಯುವ ಬಂಡವಾಳಕ್ಕೆ ತೊಡಗಿಸಿದಾದ್ರೆ ಈಗ ನಲವತ್ತು ಕೋಟಿ ರೂಪಾಯಿ ನಮ್ಮಲ್ಲಿ ಏನು ಹಾನಿ ತೋರ್ಸಕತ್ತಿಲ್ಲ, ಮೂವತ್ತೈದು ಕೋಟಿ, ಇದನ್ನು ಬರೀ ಮೂರುವರೆ ನಾಲ್ಕು ವರ್ಷದಲ್ಲಿ ಈ ಹಾನಿಯನ್ನು ಸರಿ ಮಾಡ್ತಕ್ಕಂಥ ಯೋಜನೆಯನ್ನು ಕೂಡ ನಾವು ಇವತ್ತು ಮಾಡ್ಕೊಂಡಿದ್ದೀವಿ. ಬರೀ ಬಡ್ಡಿ ಉಳಿಸೋದು, ಅದರ ಜೊತೆಗೆ ಸಮೀಪದಲ್ಲಿ ನಾವು ಕಬ್ಬ ತರಬೇಕು. ಸತ್ತೂರಾಗಿನ ಕಬ್ಬ ನಾವು ತಂದೀವಿ ಅಂದ್ರೆ ಅತಿ ಹೆಚ್ಚು ಕಬ್ಬ ಹೋದ್ರೆ ಎಷ್ಟು ನಾವು ಒತ್ತು ಕೊಡ್ತೀವಿ? ಅದನ್ನೇ ಬಿಟ್ಟು ನಾವು ತೇರದಾಳ ಮತ್ತು ಆ ಕಡೆ ಜಮಖಂಡಿ ತಾಲೂಕದಿಂದ ಕಬ್ಬ ತಂದ್ರೆ ಎಷ್ಟು ವಾತು ಕೊಡ್ತೀವಿ? ವಾತುಕ್ ನಾವು ಕಡಿಮೆ ಮಾಡ್ಕೋಬೇಕು. ನಮ್ಮ ಕಾರ್ಖಾನೆ ಸುತ್ತಮುತ್ತಲಿರ್ತಕ್ಕಂಥ ಹತ್ತಾರು ಹಳ್ಳಿ ಒಳಗ ಸುಮಾರು ಇಪ್ಪತ್ತು ಲಕ್ಷ ಟನ್ ಕಬ್ಬಿದೆ. ಈ ಇಪ್ಪತ್ತು ಲಕ್ಷ ಟನ್ ಕಬ್ಬದಲ್ಲಿ ನಾವು ಏಳರಿಂದ ಎಂಟು ಲಕ್ಷ ಸಮೀಪದಲ್ಲೇನೆ ಹದಿನೈದು ಕಿಲೋಮೀಟರ್ ಒಳಗೆ ನಾವು ತಗೊಂಡ್ರೆ ವಾತುಕದಲ್ಲಿ ನಮಗೆ ಪ್ರತಿ ಟನ್ನಿಗೆ ಎರಡು ನೂರು ರೂಪಾಯಿ ಉಳಿತಾಯ ಆಗುತ್ತೆ. ನೂರು ರೂಪಾಯಿ ಉಳಿತಾಯ ಆಗಬೇಕಾದ್ರೆ ನಾವು ಸಮೀಪದಲ್ಲಿ ಕಬ್ಬ ತರಬೇಕು, ಸತ್ಯವಾಗಿನ ಕಬ್ಬ ಒಯ್ಬೇಕು, ರೆಡ್ರೇಟಾಗಿನ ಕಬ್ಬ ಒಯ್ಬೇಕು, ಅವ್ರು ಕುಡ್ದಾಗಿಂದ ಒಯ್ಬೇಕು, ದರ್ರಾಗಿಂದ ಒಯ್ಬೇಕು, ಇಂಗ್ಳದ ಒಯ್ಬೇಕು. ಆ ರೈತರು ನಮಗೆ ಕಬ್ಬ ಕೊಡ್ಬೇಕಂದ್ರೆ ಅವರಿಗೆ ಸಮಯ ತಕ್ಕಂಗ ನಾವು ಕಬ್ಬ ಒಯ್ಬೇಕು, ಸಮಯ ತಕ್ಕಂಗನ ಅವರಿಗೆ ಬಿಲ್ ನಾವು ಕೊಡ್ಬೇಕು. ಈ ಎನ್ ಸಿ ಡಿ ಸಿಯಿಂದ ನಮಗೆ ಅನುಕೂಲ ಆದದ್ದಾದರೆ ನಮ್ಮಲ್ಲಿ ಎರಡುನೂರು ಕೋಟಿ ರೂಪಾಯಿ ನಾವು ಇಟ್ಕೊಂಡು ಅವರಿಗೆ ಒಂದು ತಿಂಗಳದೊಳಗನೆ ಅವರಿಗೆ ಹಣಕಾಸಿನ ನಾವು ವ್ಯವಸ್ಥೆ ಮಾಡಿದ್ದಾದರೆ ನಮ್ಮ ಕಾರ್ಖಾನೆಯನ್ನು ಬಿಟ್ಟು ಬೇರೆಯವರಿಗೆ ಕಾರ್ಖಾನೆಗೆ ಕಬ್ಬನ್ನು ಕೊಡಲಿಕ್ಕೆ ನಮ್ಮ ರೈತರು ಮುಂದೆ ಬರೋದಿಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ಕೂಡ ನನಗೆ. ಅಂತ ಕಾರ್ಖಾನೆ ಇವತ್ತು ರಾಜ್ಯದೊಳಗೆ ಒಂದನೇ ನಂಬರ್ದಾಗ ಏನೈತಲ್ಲ, ಇದನ್ನು ಕಂಟಿನ್ಯೂ ಮಾಡೋದ್ರ ಜೊತೆಗೆ ದೇಶದೊಳಗೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕಾರ್ಖಾನೆಯನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ತಗೊಂಡು ಇವತ್ತು ಆ ಸಂಕಲ್ಪ ಸಿದ್ಧಿ ಆಗಬೇಕಾದ್ರೆ ನಿಮ್ಮೆಲ್ಲರ ಸಹಾಯ ಸಹಕಾರ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಮಗೆ ಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ನಾನು. ನಾವೆಲ್ಲ ರೈತರು, ನಾವೇನು ಮೊದಲು I A S I P S ಕಲಿತು ಬಿಟ್ಟು ಬಂದ ಕಿಸಿಂದ ರಾಜಕಾರಣ ಮಾಡಕ್ಕೆ ಹತ್ತಿಲ್ಲ. ನಾನು ಕಬ್ಬ ಹಚ್ಚಿದ್ದೀನಿ, ಕಬ್ಬ ಕಡ್ದೀನಿ, ಟ್ರ್ಯಾಕ್ಟರ್ದಾಗ ಹೇರ್ಕೊಂಡಿನಿ, ಹೇರ್ಕೊಂಡು ಕಿಸಿಂದ ಉಗಾರ್ಕು ಓದೀನಿ, ರಾಯಬಾಗ್ಕು ಓದೀನಿ, ಡ್ರೈವರ್ ಇಲ್ಲ ಸಂದರ್ಭ. ಅದನ್ನ ಒಬ್ಬೊಬ್ರು ಹೇಳ್ತಾರೆ Laxman savdi ಮತ್ತೆ ಕಬ್ಬು ಕಡಿಯಾಕ ಕಳಿಸ್ತಾನೆ. ಅದಕ್ಕಿಂತ ಪವಿತ್ರವಾಗಿರ್ತಕ್ಕಂಥ ಕಾರ್ಯ ಇನ್ನೊಂದು ಯಾವುದಿದೆ ನಿನಗೇನು ಗೊತ್ತಾದ್ರೆ? ಅದಕ್ಕಿಂತ ಇನ್ನೊಂದು ಪವಿತ್ರ ಕಾರ್ಯ ಇನ್ಯಾವುದಿದೆ? ಅದು ನನ್ನ ಕ್ಷೇತ್ರದ ಜನ ಕಬ್ಬು ಕಡಿಯಾಕ ಕಳಿಸ್ತಾರೋ, ಬೆಂಗಳೂರಿಗೆ ಆಡಳಿತ ಮಾಡಕ್ಕೆ ಕಳಿಸ್ತಾರೋ, ತೀರ್ಮಾನ ಮಾಡ್ತಕ್ಕಂಥವ್ರು ಬೇರೆಯವರೆಲ್ಲ, ಇಲ್ಲಿ ಕೂತಿರ್ತಕ್ಕಂಥವ್ರು ಮತದಾರ ಪ್ರಭುಗಳು. ಆ ತೀರ್ಮಾನ ಈಗಾಗಲೇ ಇಪ್ಪತ್ತ್ ಮೂರನೇ ಇಶ್ಯೂದೊಳಗೆ ಮಾಡಿ ತೋರಿಸಿದೆ. ಯಾರಿಗೆ ಯಾವ ಥರದಿಂದ ಉತ್ತರ ಕೊಡಬೇಕು ಅದನ್ನು ಕೊಟ್ಟಿದ್ದೀನಿ. ನಾನು ಈ ಸೂಕ್ಷ್ಮವಾಗಿ ಒಂದು ಮಾತು ಹೇಳ್ತೀನಿ, ನೀವು ಕಟ್ಟಿರ್ತಕ್ಕಂಥ ಕಾರ್ಖಾನೆ ಅದು ನಿಮ್ಮ ಕೈಯಲ್ಲಿ ಇಟ್ಕೊಳ್ರಿ.
ನೀವು ನಿರ್ಮಾಣ ಮಾಡಿರ್ತಕ್ಕಂಥ ಕಾರ್ಖಾನೆ ನಿಮ್ಮ ಹತ್ರ ಇರಲಿ. ದಯವಿಟ್ಟು ಇನ್ನೊಬ್ಬರ ಕಡೆ ಕೊಟ್ಟು ಇನ್ನೊಬ್ಬರ ಬಾಗಿಲಿಗೆ ಹೋಗಿ ನಿಲ್ಲುವಂತ ಕೆಲಸ ನೀವು ಯಾವತ್ತೂ ಮಾಡಬೇಡ್ರಿ ಅಂತಕ್ಕಂಥದ್ದನ್ನ ಏನೋ ಒಂದು ಶಕ್ತಿ. ಅದಕ್ಕೆ ದಯಮಾಡಿ ನಾಳೆ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಈ ಚುನಾವಣೆ ಒಳಗೆ ಈ ಆಡಳಿತ ಮಂಡಳಿಯವರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು. ಮತಪತ್ರದ ಬ್ಯಾಲೆಟ್ ಪೇಪರನ್ನು ನಿಮಗೆ ಕೊಡ್ತೀವಿ. ಅದನ್ನು ನೀವು ಪ್ರತಿಯೊಬ್ಬ ಮತದಾರರಿಗೆ ಯಾವ ಥರದಿಂದ ಮತ ಹಾಕಬೇಕು ಅಂತಕ್ಕಂಥ ಒಂದು ತಿಳುವಳಿಕೆಯನ್ನ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಸತ್ತಿ ಗ್ರಾಮದಲ್ಲಿ ಅತಿ ಹೆಚ್ಚು ಮತಗಳಿರ್ತಕ್ಕಂಥ ಗ್ರಾಮ ಅದು ಯಾವುದಂದ್ರೆ ಅದು ಸತ್ತಿ ಗ್ರಾಮ. ಸತ್ತಿ ಗ್ರಾಮದ ಜನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮತಗಳನ್ನ ಈ ಒಂದು ಆಡಳಿತ ಮಂಡಳಿಯ ಸದಸ್ಯರಿಗೆ ನೀವು ಮತಗಳನ್ನು ಕೊಟ್ಟು ಅವರಿಗೆ ಆಶೀರ್ವಾದ ಮಾಡುವಂತ ಕೆಲಸ ನೀವೆಲ್ಲರೂ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೈ ಮುಗಿದು ನಾನು ವಿನಂತಿಯನ್ನು ಮಾಡಿಕೊಂಡು, ಅದರ ಜೊತೆಗೆ ಒಂದೇ ಒಂದು, ಯಾರು ಮಾತಿಗೂ ಕಿವಿ ಕೊಡಲ್ಲ, ಯಾರು ವಿಚಾರಗಳನ್ನು ಅಪಪ್ರಚಾರಗಳಿಗೂ ನೀವು ಕಿವಿ ಕೊಡಕ್ಕೆ ಹೋಗ್ಬೇಡಿ. ನಾನು ರಾಜೀವ್ ಕಾಗೆ ಅವರಿಗೆ ಭರವಸೆ ಕೊಡ್ತಿಲ್ಲ ನಿಮಗೆ, ನೀವು ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ಯಾವತ್ತೂ ಕೂಡ ಕಪ್ಪ ಚುಕ್ಕಿಯನ್ನ ಹಚ್ಚುವಂತ ಕೆಲಸವನ್ನ ಖಂಡಿತವಾಗಿ ನಾವು ಮಾಡೋದಿಲ್ಲ ಅಂತಕ್ಕಂಥದ್ದನ್ನ ಭರವಸೆಯನ್ನ ನಿಮಗೆ ನಾನು ಕೊಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ದಯ, ನಿಮ್ಮ ಪವಿತ್ರವಾಗಿರ್ತಕ್ಕಂಥ ಮತಗಳನ್ನ ಹದಿಮೂರು ಜನರನ್ನ ಆಯ್ಕೆ ಮಾಡಬೇಕಾಗಿತ್ತು. ಈಗಾಗಲೇ ನಮ್ಮ ಪೆನಾಲ್ದಾಗಿರ್ತಕ್ಕಂಥವ್ರು ಒಬ್ಬರು ಐವರವರಾಗಿದ್ದರು, ಇನ್ನು ಹನ್ನೆರಡರನ್ನ ಆರಿಸ್ಕೊಡ್ಬೇಕು. ಆ ಹನ್ನೆರಡು ಆರಿಸ್ಕೊಡುವಂಥ ಕೆಲಸ ನೀವೆಲ್ಲರೂ ಕೂಡಿ ಮಾಡಬೇಕು ಅಂತ ಹೇಳಿ ನಿಮ್ಮೂರವ್ರನ್ನೇ ಇಬ್ಬರು ಅಭ್ಯರ್ಥಿಗಳನ್ನು ಕೊಟ್ಟಿದ್ದೀವಿ. ಅವ್ರನ್ನ ಜೊತೆಗೆ ಉಳಿದವರೆಲ್ಲರನ್ನೂ ಕೂಡ ಹೆಚ್ಚಿನ ಮತಗಳನ್ನು ಆಯ್ಕೆ ಮಾಡಿ ಕಳಿಸ್ರಿ. ಮುಂದೆ ನಿಮಗೆ ಒಳ್ಳೆಯ ಕಾರ್ಖಾನೆ, ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಕಾರ್ಖಾನೆಯನ್ನು ಮಾಡಿ ತೋರಿಸುವಂಥ ಕೆಲಸ ನಾನು ಮತ್ತು ರಾಜು ಕಾಗೆ ಅವರು ಮತ್ತು ಆಡಳಿತ ಮಂಡಳಿಯವರು ಕೂಡಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೆ ಭರವಸೆಯನ್ನು ಕೊಟ್ಟು ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರ.